ಎಸ್ಟಿ ಹಾಗೂ ಸಿಂಧುತ್ವ ಪ್ರಮಾಣ ಪತ್ರಕ್ಕಾಗಿ ಧರಣಿ, ರಾಷ್ಟ್ರೀಯ ಸಮಾಜ ಪಕ್ಷ ಬೆಂಬಲ. ಕಲಬುರಗಿ ಜಿಲ್ಲೆಯಲ್ಲಿನ ಗೊಂಡ ಸಮುದಾಯಕ್ಕೆ ಸಿಂಧುತ್ವ ಪ್ರಮಾಣ ಪತ್ರ ಹಾಗೂ ಎಸ್ಟಿ ಪ್ರಮಾಣ ಪತ್ರ ನೀಡದೆ ಜಿಲ್ಲಾ ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ತೊಂದರೆ ನೀಡುತ್ತಿರುವುದನ್ನು ವಿರೋಧಿಸಿ ನಡೆಯುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಆದಿವಾಸಿ ಅಲೆಮಾರಿ ಬುಡಕಟ್ಟು ಮೂಲ ನಿವಾಸಿ ಸಂಘಟನೆಯ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಧರಣಿ ಸತ್ಯಾಗ್ರಹಕ್ಕೆ ಇಂದು ರಾಷ್ಟ್ರೀಯ ಸಮಾಜ ಪಕ್ಷದ ನಾಯಕರು ಸೇರಿ ಬೆಂಬಲ ಸೂಚಿಸಿದರು. ರಾಷ್ಟ್ರೀಯ ಸಮಾಜ ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ದೇವೇಂದ್ರ ಚಿಗ್ರಳ್ಳಿ ಮಾತನಾಡುತ್ತಾ, ಪರಿಶಿಷ್ಟ ಪಂಗಡದಲ್ಲಿ ಸೇರಿರುವ ಗೊಂಡ, ಕಾಡು ಕುರುಬ, ಜೇನು ಕುರುಬ, ಬೆಟ್ಟ ಕುರುಬ, ಗೊಂಡ ಕುರುಬ ಹಾಗೂ ತಳವಾರ್ ಸಮುದಾಯದವರಿಗೆ ಎಸ್ಟಿ ಪ್ರಮಾಣ ಪತ್ರ ಹಾಗೂ ಸಿಂಧುತ್ವ ಪ್ರಮಾಣ ಪತ್ರ ನೀಡುವಲ್ಲಿ ಅಧಿಕಾರಿಗಳು ಅನಗತ್ಯ ವಿಳಂಬ ಮಾಡಿ ಜನರನ್ನು ಸತಾಯಿಸುತ್ತಿದ್ದಾರೆ. ಇದನ್ನು ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತಿದೆ. ಈ ಧರಣಿ ಸತ್ಯಾಗ್ರಹಕ್ಕೆ ರಾಷ್ಟ್ರೀಯ ಸಮಾಜ ಪಕ್ಷ ಸಂಪೂರ್ಣ ಬೆಂಬಲ ಇರುತ್ತೆ. ಮುಂದಿನ ದಿನಗಳಲ್ಲಿ ಪ್ರಮಾಣ ಪತ್ರ ನೀಡಲು ವಿಳಂಬ ಮಾಡಿದರೆ ನಮ್ಮ ಪಕ್ಷದಿಂದ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಸಮಾಜ ಪಕ್ಷದ ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷರಾದ ರೇಣುಕಾ ಹೊರಕೇರಿ ಮಾತನಾಡುತ್ತಾ, ಸಂವಿಧಾನಬದ್ಧ ಹಕ್ಕುಗಳನ್ನು ಕಿತ್ತುಕೊಳ್ಳುವ ಕ್ರಮ ನಿಲ್ಲಿಸಿ ಗೊಂಡ ಹಾಗೂ ಕುರುಬ ಸಮುದಾಯಗಳಿಗೆ ತಕ್ಷಣ ಪ್ರಮಾಣ ಪತ್ರ ಹಾಗೂ ಸಿಂಧುತ್ವ ಪ್ರಮಾಣ ಪತ್ರ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶರಣಬಸಪ್ಪ ದೊಡ್ಮನಿ, ಜಿಲ್ಲಾ ಅಧ್ಯಕ್ಷ ಶ್ರೀಮಂತ್ ಮಾವನೂರ್, ಸಂಘಟನಾ ಕಾರ್ಯದರ್ಶಿ ವಿಜಯ್ ಕುಮಾರ್ ಬೋರ್ಗಿ, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ಡಾಕ್ಟರ್ ಶರಣು ಬಿ ಹೊನಗೇಜಿ, ಆದಿವಾಸಿ ಅಲೆಮಾರಿ ಬುಡಕಟ್ಟು ಮೂಲ ನಿವಾಸಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಗೋಪಾಲ್ ಎಂ ಪೀಡಾ, ಚಂದ್ರಕಾಂತ್ ಗೌಹಾರ್, ಗೀತಾ ಬಿದನೂರ್ ಸೇರಿದಂತೆ ಅನೇಕ ನಾಯಕರು ಹಾಗೂ ಸಂಘಟನಾ ಪ್ರತಿನಿಧಿಗಳು ಭಾಗಿಯಾಗಿದ್ದರು. ಸಮುದಾಯದ ಬೇಡಿಕೆ ಈಡೇರಿಸಲು ಜಿಲ್ಲಾ ಆಡಳಿತ ಮುಂದಾಗದಿದ್ದರೆ ಹೋರಾಟ ಇನ್ನಷ್ಟು ತೀವ್ರವಾಗಲಿದೆ ಎಂದು ಎಚ್ಚರಿಸಲಾಗಿದೆ.
ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಆದಿವಾಸಿ ಅಲೆಮಾರಿ ಬುಡಕಟ್ಟು ಮೂಲ ನಿವಾಸಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಇವತ್ತೇನು ಕಲಬುರಗಿ ನಗರದ 4 ದಿನಗಳಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಧರಣಿ ಸತ್ಯಾಗ್ರಹ ಅಹೋರಾತ್ರ. ಏನು ಗೊಂಡ ಸಮುದಾಯದ ಸಿಂಧುತ್ವ ಪ್ರಮಾಣ ಪತ್ರ ಕೊಡಲು ವಿಳಂಬ ಮಾಡುತ್ತಿರುವ ಜಿಲ್ಲಾಡಳಿತ ಹಾಗೂ Talawar ಸಮುದಾಯದ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ಕೊಡಲು ವಿಳಂಬ ಮಾಡುತ್ತಿರುವ, ಹಾಗೆಯೇ ಟೋಕರೆ ಕೋಳಿ ಬಿಟ್ಟೋದ ಟೋಕರೆ ಕೋಳಿ ಬೀದರ್ ಜಿಲ್ಲೆಯಲ್ಲಿ ಕೊಡ್ತಾರ, ಈ ಇತರೆ ಜಿಲ್ಲೆಗಳಲ್ಲಿ ಕೊಡ್ತಾ ಇಲ್ಲ. ಇವೆಲ್ಲ ವಿಷಯವನ್ನು ಇಟ್ಟುಕೊಂಡು ಇವತ್ತ ಆದಿವಾಸಿ ಅಲೆಮಾರಿ ಬುಡಕಟ್ಟು ಮೂಲ ನಿವಾಸಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಇವತ್ತ ಏನು ಹೋರಾಟ ನಡೀತಿದೆ, ಈ ಹೋರಾಟಕ್ಕೆ ರಾಷ್ಟ್ರೀಯ ಸಮಾಜ ಪಕ್ಷದ ವತಿಯಿಂದ ಬೆಂಬಲ ಕೊಡ್ತಾ ಇದೀವಿ. ಇವತ್ತ ಏನು ನಾವು ಕಲಬುರಗಿಯಲ್ಲಿ ಇವತ್ತ ಈ ಹೋರಾಟದ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಈ ಕೂಡಲೇ ಸರ್ಕಾರ ಸಭೆ ಕರೆದು ಈ ಜಿಲ್ಲೆಯಲ್ಲಿರುವಂತಹ ಗೊಂಡ ಸಮುದಾಯದ ಸಿಂಧುತ್ವ ಪ್ರಮಾಣ ಪತ್ರ ಕೊಡಬೇಕು, ತಳವಾರ ಸಮುದಾಯದ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ಕೊಡಬೇಕು, ಹಾಗೆ ಟೋಕ್ರ ಕೋಳಿ ಸರ್ಟಿಫಿಕೇಟ್ ಇದ್ದಂತವ್ರಿಗೂ ಕೂಡ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ನೀಡಬೇಕು. ಒಂದ್ ವೇಳೆ ನಿರ್ಲಕ್ಷಿಸಿದ್ರೆ ಇದು ಉಗ್ರ ಹೋರಾಟ ಹಮ್ಮಿಕೊಳ್ಬೇಕಾಗ್ತದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನ್ ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನಾಚರಣೆಗೆ ಕಲಬುರಗಿ ನಗರಕ್ಕೇನೆ ಏನ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸ್ತಿದ್ದಾರ, ಆ ಸಂದರ್ಭದಲ್ಲಿ ಈ ಒಂದು ಉಗ್ರ ಹೋರಾಟ ಪ್ರತಿಕ್ರಿಯೆ ಆಗ್ತದ ಅನ್ನುವಂತ ಮಾತನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಜಿಲ್ಲಾಡಳಿತ, ಇಲ್ಲಿನ ಪೊಲೀಸ್ ಇಲಾಖೆ ಈ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ರಾಷ್ಟ್ರೀಯ ಸಮಾಜ ಪಕ್ಷದಿಂದ ಆಗ್ರಹ ಮಾಡ್ತಾ ಇದೀವಿ. ಏನು ಈ ಸಮುದಾಯದಲ್ಲಿರುವಂತ ಬಡ ವಿದ್ಯಾರ್ಥಿಗಳಿಗೆ ಏನು ಶಿಕ್ಷೆ ನೌಕರಿ ಮಾಡ್ತಕ್ಕಂಥವ್ರಿಗೆ ತೊಂದರೆ ಆಗ್ತಾ ಇದೆ. ಆ ಏನು ಸಿಂಧುತ್ವ ಪ್ರಮಾಣ ಪತ್ರ ಕೊಡದೇ ಇರೋದ್ರಿಂದ, ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ಕೊಡದೇ ಇರೋದ್ರಿಂದ ಅನ್ಯಾಯ ಆಗ್ತಾ ಇದೆ. ಅವರಿಗೆ ಬಹಳ ಏನು ಜೀವನಕ್ಕೆ ದಾರಿದೀಪ ಹೋಗ್ಬೇಕಂತದ್ದು ಆಗ್ತಾ ಇಲ್ಲ. ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಸಭೆ ಕರೆದು ಜಲ್ದಿ ಈ ಒಂದು ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ಕೊಡ್ಬೇಕನ್ನುವಂಥದ್ದು ಆಗ್ರಹ ಪಡಿಸ್ತೇವೆ.
Namaste. I stand by the protest Kalaburgi city on today, which is 13th of September 2025.
Devendra K Chigrali.
Here, I am standing by the judge circle and the proceeding deputy officer talking about the Gonda community. Gonda community has been not shared among Bidar, Gulbarga and Yadgir district. So among this, we need to ensure the failure of the reservation which is happening and the strengthening of the welfare programs and stop the injustice for the Gonda community. Filing the vacancy post also, which is not happening. So I request the government to ensure that all this is coming under the section very soon, so that SC community should come together, and we are here to support from Rashtriya Samaja Party Women Wing, Karnataka State.
So SC community.
Request district officers and social welfare officers to kindly accept the request, or else we will fight for our rights.
1947ಕ್ಕೆ ಸ್ವತಂತ್ರವಾಯ್ತು, ನಮ್ಗೆಲ್ಲ ಆಜಾದಿ ಬಂತಂತೇಳಿ ನಾವು ಒಂದ್ ಕಡೆ ಭಾಷಣ ಮಾಡ್ತಾ ಇದೀವಿ. ಆದ್ರೆ ಇವತ್ತಿನ ದಿವಸ ಆದಿವಾಸಿ ಬುಡಕಟ್ ಗೊಂಡ ಹೈದರಾಬಾದ್ ಕರ್ನಾಟಕ ಭಾಗ ಅಂದ್ರೆ ಈಗಿನ ಕಲ್ಯಾಣ ಕರ್ನಾಟಕದ ಯಾದಗಿರಿ, ಗುಲ್ಬರ್ಗ, ಬೀದರ್ ಜಿಲ್ಲೆಯಲ್ಲಿ ಏನು ವಿಶೇಷವಾಗಿ ಪರಿಶಿಷ್ಟ ಪಂಗಡಕ್ಕೆ ಬರುವಂತ ಕಾಡು ಕುರುಬ, ಗೊಂಡ, ಜೇನು ಕುರುಬ, ಬೆಟ್ಟ ಕುರುಬ ಇವುಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ಬೇಕಂತೇಳಿ ಸೂಚಿಸಿದ್ರು ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಜಂಟಿ ನಿರ್ದೇಶಕರು ಕಲಬುರಗಿ ಅವರು, ಅಲ್ಲದೆ ಜಿಲ್ಲಾಡಳಿತ ವಿನಾಕಾರಣ ಅವ್ರನ್ನ ಸಿಂಧುತ್ವ ಪ್ರಮಾಣ ಪತ್ರ ಕೊಡದೆ ಇವತ್ತು ಆಫೀಸ್ಗಳಲ್ಲಿ ರಿಜೆಕ್ಟ್ ಮಾಡ್ತಿದಾರಲ್ಲ, ಇದು ಸರ್ಕಾರ ಧೋರಣೆಯನ್ನು ಖಂಡಿಸಿ ವಿಶೇಷವಾಗಿ ರಾಷ್ಟ್ರೀಯ ಸಮಾಜ ಪಾರ್ಟಿ ಪಕ್ಷದವರು ಇವತ್ತು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು, ಯುವ ಘಟಕದ ಅಧ್ಯಕ್ಷರಾದ ರೇಣುಕಾಕ್ಕನವರು, ವಿಶೇಷವಾಗಿ ದೇವೇಂದ್ರ ಸರ್ ಅವರು, ಮತ್ತೆ ಶರಣಬಸಪ್ಪ ದೊಡ್ಡ ಸರ್ ಅವರು, ನಮ್ ಸಿದ್ದು ಪೂಜಾರಿ ಸರ್ ಅವರು, ಶರಣ ಪೂಜಾರಿ ಸರ್ ಅವರು, ಇವರೆಲ್ಲ ಇವತ್ತು ನಾವು ಈ ಹೋರಾಟಕ್ಕೆ ಏನು ಗೊಂಡ ಟೋಕರು ಕೋಳಿ ಮತ್ತ ಇದೀಗ ನಮ್ಮ ಮೇಡಮ್ ಅವರ ಆಗಮಿಸಿದಾರೆ, ಅವ್ರು ಕೂಡ ಏನು ಈ ಹೋರಾಟ ಏನು ಆದಿವಾಸಿಗಳು ಅದರ ಬುಡಕಟ್ಟು ಗೊಂಡ ಸಮಾಜಕ್ಕೆ ನ್ಯಾಯ ಸಿಗ್ಬೇಕಂತೇಳಿ ಇವತ್ತು ನಮ್ಮ ಅಕ್ಕ ತಂಗಿಯರು ಕಣ್ಣೀರಿನಲ್ಲಿ ಕೈ ತೊಳಿತಿದಾರ. ಅವ್ರ ವಯಸ್ಸಾಗಿ ಇವತ್ತು ಸಿಂಧುತ್ವ ಪ್ರಮಾಣ ಪತ್ರ ಸಿಗಲ್ದಕ್ಕ ಒದ್ದಾಡಿ ಇವತ್ತು ಅವ್ರಿಗೆ ಇವತ್ತು ಎಷ್ಟೋ ಮಂದಿ ಕಣ್ಣೀರಿನಲ್ಲಿ ಕೈ ತೊಳಿತದಾರ. ಇಂಥ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಏನ್ ಸಂಬಂಧಪಟ್ಟಂತ ಸಚಿವರು ಇವತ್ತು ನಿದ್ದೆ ಗಣಗಾರ ಅಂತೇಳಿ ನಾವ್ ಇವತ್ತ ಹಿಡಿ ಶಾಪ ಹಾಕ್ತಾ ಇದೀವಿ. ಯಾಕೆ ಹಾಕ್ತಾ ಇದೀವಪ್ಪ ಅಂದ್ರ ಇವತ್ ನೋಡ್ಬೇಕು, ಏನ್ ನೊಂದರ ಪರವಾಗಿ ನೀವು ರಾಜ್ಯದಲ್ಲಿ ಇಂಥ ನಮ್ಮ ಪ್ರದೇಶ ಪಕ್ಷಗಳು ಉಟ್ಕೊಂಡು ಇಂಥ ನಮ್ಮ ಸಣ್ಣ ಪುಟ್ಟ ಸಮುದಾಯ ಏನ್ ಟ್ರೈಬಲ್ ಸಂಬಂಧಪಟ್ಟಂತ ಸಮುದಾಯಕ್ಕೆ ಇವತ್ತು ಆಶ್ರಯ ಕೊಡ್ಬೇಕಂತ ಹೋರಾಟ ಬಂದಾರ. ಇಂಥ ನಮಗೆ ಇಂಥ ಪಕ್ಷಗಳು ತುಂಬಾ ಅಗತ್ಯ ಇದೆ. ಆದ್ರೆ ಯಾವ ತಿಮಿಂಗಲ ರೂಪದಲ್ಲಿರುವಂತ ಏನ್ ಸರ್ಕಾರಗಳು ಸಂಪೂರ್ಣವಾಗಿ ನಿದ್ದೆ ವ್ಯವಸ್ಥೆ ಅಲ್ಲ. ಇಂಥದಕ್ಕ ಮುಂದಿನ ದಿನಗಳಲ್ಲಿ ಒಂದ್ ವೇಳೆ ಇವತ್ತು 4 ದಿನ ಆಯ್ತು, ಸರ್ಕಾರ 17 ತಾರೀಕು ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದಾರೆ. ಒಂದ್ ವೇಳೆ ಇವತ್ತು ಸಿಂಧುತ್ವ ಪ್ರಮಾಣ ಪತ್ರ 2-3 ದಿನದಲ್ಲಿ ಕೊಡದೇ ಇದ್ದಲ್ಲಿ ರಿಜೆಕ್ಟರ್ ಒಂದು ಸಿಂಧುತ್ವ ಪ್ರಮಾಣ ಪತ್ರ ಕೊಡಲಿಲ್ಲ ಅಂದ್ರ ಈ ಹೋರಾಟ ಇನ್ನೂ ತಿರುಕ್ ಹೋಗ್ತದ. ಅದಕ್ಕೆ ಕಾರಣ ಜಿಲ್ಲಾಡಳಿತ ಮತ್ತು ಜಿಲ್ಲೆ ಉಸ್ತುವಾರಿ ಸಚಿವರು, ರಾಜ್ಯದ ಸಂಬಂಧಪಟ್ಟ ಸಚಿವರಾಗ್ತಾರಂತ ನಾನು ಎಚ್ಚರಿಕೆ ಕೊಡ್ತಿದ್ದೇನೆ. ಈ ಜಿಲ್ಲೆಯ ಆದಿವಾಸಿ ಅಲೆಮಾರಿ ಬುಡಕಟ್ಟು ಗೊಂಡ ಮೂಲ ನಿವಾಸಿ ಹೋರಾಟ.